ಮುದ್ದೇಬಿಹಾಳ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ 50ನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಸೋಮವಾರ ಕುಂಟೋಜಿಯಲ್ಲಿ ನೆರವೇರಿತು. ಸಭೆಯಲ್ಲಿ ವಾರ್ಷಿಕ ವರದಿ ವಾಚಿಸಿ ಮಾತನಾಡಿದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ವೀರೇಶ್ ಗಿಮಠ್ ಅವರು, 1976ರಲ್ಲಿ ಕೇವಲ 150 ಸದಸ್ಯರು ಹಾಗೂ 25,000 ರೂಪಾಯಿ ಷೇರು ಬಂಡವಾಳದಿಂದ ಆರಂಭವಾದ ಸಂಘವು ಇಂದು 2295 ಸದಸ್ಯರನ್ನು ಹೊಂದಿ 97.79 ಲಕ್ಷ ರೂಪಾಯಿ ಷೇರು ಸಂಗ್ರಹ, 98.97 ಲಕ್ಷ ಠೇವಣಿ ಹಾಗೂ 87.48 ಲಕ್ಷ ನಿಧಿಗಳನ್ನು ಕೂಡಿಸಿಕೊಂಡಿದೆ. ರೈತರ ಕೃಷಿ ಚಟುವಟಿಕೆಗಾಗಿ 789.08 ಲಕ್ಷ ರೂಪಾಯಿ ಸಾಲವನ್ನು ವಿತರಿಸಿದೆ. ಈ ವರ್ಷವೂ ಸಂಘ 18,68,000 ನಿವ್ವಳ ಲಾಭವನ್ನು ಗಳಿಸಿದೆ ಎಂದು ತಿಳಿಸಿದರು. ವಿಡಿಸಿಸಿ ಬ್ಯಾಂಕ್ ಕ್ಷೇತ್ರಾಧಿಕಾರಿ ಎನ್ಸಿ ಸಾಸ್ನೂರ್ ಮಾತನಾಡಿ, ಸಂಘದ ಸದಸ್ಯರು ತೆಗೆದುಕೊಂಡ ಸಾಲವನ್ನು ಸಕಾಲಕ್ಕೆ ಪಾವತಿಸಬೇಕು. ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಠೇವಣಿ ಇಡುವ ಬದಲು ಸಂಘದಲ್ಲಿ ಠೇವಣಿ ಮಾಡಬೇಕು. ಸಂಘದಲ್ಲಿ ಆಕರ್ಷಕ ಬಡ್ಡಿ ದರ ಲಭ್ಯವಿದೆ. ಮುದ್ದೇಬಿಹಾಳ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವೀರೇಶ್ ಅಗ್ಗಿಮಠ ಅವರ ಕಾರ್ಯವೈಖರಿಯ ಬಗ್ಗೆ ಮುಕ್ತ ಕಂಠದಿಂದ ಶ್ಲಾಘಿಸಿದರು.
ಅತಿ ಹೆಚ್ಚು ಸಾಲ ತಗೊಂಡಿದ್ವಿ. 7 ಕೋಟಿ 89 ಲಕ್ಷ ನಿಮ್ಗೆ ಸಾಲ ಕೊಟ್ಟಿವಿ. ಎಲ್ಲ ರೀತಿ ಸೇವೆ ಕೊಡತ್ತೀವಿ. ಮತ್ತು ಅಲ್ಲಿ ಕೃಷಿಯೇತರ ಸಾಲಗಳಲ್ಲಿ ಸಹಿತ ನಿಮಗೆ ಎಲ್ಲವನ್ನ ಒದಗಿಸಕತ್ತೀವಿ. ನಾವೇ ಈ ತರದ ಸದಸ್ಯರನ್ನ ಯಾರು ತಗೋತಾರ ಕೇಳ, ಮತ್ತೆ ಬೇರೆ ಕಡೆ ರಾಷ್ಟ್ರೀಕೃತ ಬ್ಯಾಂಕ್ ಯಾಕೆ ಹೋಗ್ತಾರೆ, ನಮ್ಮಲ್ಲಿ ಆ ಸೌಲಭ್ಯಗಳು ಐತಿ ಅಂತ ನಾವು ವ್ಯಾಪಕವಾಗಿ ಒಂದು 6 ತಿಂಗಳಿಂದ ಪ್ರಚಾರ ಮಾಡ್ತಾ ಇದೀವಿ. ಯಾರು ಸದಸ್ಯರು ಸಾಲಕ್ಕೆ ಅರ್ಜಿ ಸಲ್ಲಿಸ್ತಾ ಇಲ್ಲ. ಇದನ್ನು ಸಹಿತ ನಿಮ್ ಕಡೆಯಿಂದ ಪಾಲ್ಟ್. ನಿಮ್ಮ ಸಂಘದ ಸದಸ್ಯರದು ಇಲ್ಲಿ ವ್ಯವಹಾರ ಮಾಡೋದು ಬಹಳ ಕಡಿಮೆ ಐತಿ. ಅದ್ರ ಬಗ್ಗೆ ನೀವು ಜಾಸ್ತಿ ಗಮನ ಕೊಡ್ರಿ, ನೀವೇ ಡಿಸ್ಕಸ್ ಮಾಡ್ರಿ. ಜಾಸ್ತಿ ನಿಮ್ಮ ಹಣವನ್ನ ಬೇರೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ತೊಡಗಿಸುವ ಬದಲಿ ಇದೇ ಸಂಘಗಳಲ್ಲಿ ತಂದು ವ್ಯವಹಾರ ಮಾಡಿ. ನಾವೆಲ್ಲರೂ ಬದ್ಧರಾಗಿದ್ವಿ. ಯಾವುದೇ ಟೈಮ್ ಬಂದು ಸರ್ವಿಸ್ ಏನಾದ್ರು ಡಿಫಾಲ್ಟ್ ಆದ ಸರ್ವಿಸ್ ಒಳಗೆ ಏನಾದ್ರು ನಿಮ್ಗೆ ವ್ಯತ್ಯಯ ಆದ ಯಾವುದೇ ಕೊಡುವ ಸರ್ವಿಸ್ ಒಳಗ ಇಲ್ಲ ಸರ್, ನಮ್ಗೆ ಸರ್ವಿಸ್ ಇಲ್ಲ ಇಲ್ಲ, ನಮಗೆ ತೊಂದರೆ ಆಗತೈತಿ, ನಮ್ಗೆ ಲೇಟ್ ಆಗತ್ತೆ ಅಂತಂದ್ರೆ ನೀವು DCC ಬ್ಯಾಂಕಿಗೆ ಬರ್ರಿ, ನಾವು ಅವೈಲೇಬಲ್ ಇರ್ತೀವಿ, ಯಾವ ಟೈಮ್ ಹೇಳ್ತೀವಿ, ಅದ್ರ ವ್ಯವಸ್ಥೆ. ಆದ್ರೆ ಇದು GB ಒಳಗೇನೆ ನೀವು ಒಂದ್ ವರ್ಷ ಬಿಟ್ಟು ಬರೋಕೆ ಅವಶ್ಯಕತೆ ಇಲ್ಲ. ನಾವು ಯಾವಾಗ ಅವೈಲೇಬಲ್ ಇರ್ತೀವಿ DCC bank ಬರ್ರಿ. ಬಂದ್ ಬರ್ತಕ್ಕಂಥ 13 ಪ್ರಾಥಮಿಕ ಕೃಷಿ ಉತ್ಪನ್ನ ಸಹಕಾರ ಸಂಘಗಳಲ್ಲಿ ನಿಮ್ಮ ಸಂಘನೇ ಅತಿ ಹೆಚ್ಚು ಕೃಷಿ ಸಾಲ ವಿತರಿಸಿದ್ರು. 7 ಕೋಟಿ 89 ಲಕ್ಷ ಸಾಲ ಕೊಟ್ಟು ನೀವೇ. ನಿಮ್ಮಷ್ಟು ಸಾಲವನ್ನ ಯಾವ 13 ಸಂಘಗಳಲ್ಲಿ ಯಾರು ಕೊಟ್ಟಿಲ್ಲ. ಅತಿ ಹೆಚ್ಚು ಸದಸ್ಯರನ್ನು ಹೊಂದಿರಿ, ಅತಿ ಹೆಚ್ಚು ಕೃಷಿ ಸಾಲವನ್ನು ಹೊಂದಿರಿ. ಮತ್ತೆ ನಿಮಗೆ ಇದು ಹೆಮ್ಮೆ ಪಡ್ತಕ್ಕಂಥ ವಿಷಯ. ಮತ್ತೆ ನಿಮ್ಮ ಆಡಳಿತ ಮಂಡಳಿ ಮತ್ತೆ ನಿಮ್ಮ ಸಿಬ್ಬಂದಿ ಅದರಲ್ಲಿ ಅತ್ಯಂತ ಸಹಕಾರವಾಗಿ ನಡ್ಕೋತಾರೆ ನಮ್ಮಲ್ಲಿ. ನಾವು ಇಷ್ಟು ದಿನ ನೋಡಿದ ಪ್ರಕಾರ, ನಾ ಇಲ್ಲಿ ಬಂದು ಒಂದು ವರ್ಷ ಆಯ್ತು ನಾನು ಕೆಲಸ ಮಾಡಕತ್ತು, ಅಷ್ಟರೊಳಗೆ ನಂಗೆ ಅನ್ಸಿದ್ದು ಅಂತಂದ್ರೆ ನಿಮ್ಮಲ್ಲಿ ಯಾವುದೇ ಸಾಲ ವಿಳಂಬ ಆಗುದಿಲ್ಲ. ಇವನ್ ನಾನು ಕೃಷಿಯೇತರ ಸಾಲ ಸಹಿತ ನಮ್ಮಲ್ಲಿ ಬಂದಾಗ ಈಗ ಈ ವರ್ಷದಲ್ಲಿ 35 ಲಕ್ಷ ಸಾಲ ನೀವು ಹೊಸ ಹೆಚ್ಚಿದೆ ಕೃಷಿಯೇತರ ಸಾಲ, ಅದರಾಗೂ ಸಹಿತ ಯಾವುದೇ ವಿಳಂಬ ಆಗಿಲ್ಲ.
ನಿರ್ದೇಶಕ ಮಲ್ಲನಗೌಡ ಬಿರಾದಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಂಘದ ಸದಸ್ಯರು ಡಿವಿಡೆಂಡ್ ನೀಡಬೇಕು ಎಂದು ಹಾಗೂ ತೊಗರಿ ಕೇಂದ್ರ ಆರಂಭಿಸಬೇಕೆಂದು ಸಭೆಯಲ್ಲಿ ಒತ್ತಾಯಿಸಿದರು.
ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಶಿವಾನಂದ ಹುಲಗನ್ನಿ, ಉಪಾಧ್ಯಕ್ಷ ಈರಪ್ಪ ಬಿರಾದಾರ್ ಸೇರಿದಂತೆ ನಿರ್ದೇಶಕರಾದ ಶ್ರೀಮತಿ ನಂದಾ ಬಾಗೇವಾಡಿ, ಗಂಗೂಬಾಯಿ ಬಿರಾದಾರ್, ಚರಮೂರ್ತಿ ಅಭ್ಯಾಳ್ಮಠ, ಪರಶುರಾಮ್ ಮಡಿವಾಳರ್, ಅಪ್ಪಾಜಯ್ಯ ಕೊಡೇಕಲ್ ಮಠ್ ಹಾಗೂ ಗಣ್ಯರಾದ SM Patil, HT Biradar, Shivalingappa Gastigar, Sanganna Palled, Nagalingaiah Math, Gurulingappa Sulloli, accountant Bharati Natikar ಮುಂತಾದ ಗಣ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ನ್ಯಾಯವಾದಿ ಬಿಐ ಬಡಿಗೇರ್ ನಿರೂಪಿಸಿ ವಂದಿಸಿದರು.